ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ.
ದಿವ್ಯತ್ರಯರ ದಿವ್ಯ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರ ಚರಣಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಮಂಗಳವಾರದ ಈ ವಿಶೇಷ ಸತ್ಸಂಗ ಕಾರ್ಯಕ್ರಮಕ್ಕೆ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಶಿಕ್ಷಕರ ಸವಿತಾ ನಿವಾಸಕ್ಕೆ ಆಗಮಿಸಿರುವ ಎಲ್ಲ ಪ್ರೀತಿಯ ಸದ್ಭಕ್ತರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು ಮತ್ತು ಪ್ರತಿಯೊಬ್ಬರಿಗೂ ಜಯರಾಮಕೃಷ್ಣವನ್ನು ಹೇಳ್ತಾ, ಸ್ವಾಮಿ ಪುರುಷೋತ್ತಮಾನಂದಜಿಯವರು ಬರೆದಿರುವ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಮಾಡ್ತಾ ಅದರಲ್ಲಿ ಲೋಕದಾಚೆಯ ಬೆಳಕು ಎಂಬ ಅಧ್ಯಾಯವನ್ನು ಗಮನಿಸ್ತಾ ಇದ್ವಿ. ಶ್ರೀಮಾತೆಯವರು ಕಸ ಹೊಡ್ಕೊಂತ ಎಷ್ಟು ಕಸ ಗುಡಿಸ್ತಾ ಇದ್ರು, ಅನಂತ ಕೈಗಳಿಂದ ಕೆಲಸ ಮಾಡ್ತಾ ಇದ್ರು, ಕೆಲಸವೇ ಮುಗ್ತಾ ಇಲ್ಲ ಅಂತ ಎನ್ನುವಂಥ ಮಾತನ್ನ ಹೇಳಿದಾಗ ಅದನ್ನು ಗಗನ ಬ್ರಹ್ಮಚಾರಿಗಳು ಕೇಳಿಸ್ಕೊಳ್ಳುವ ಪ್ರಸಂಗವನ್ನು ನಾವು ಹಿಂದಿನ ಸತ್ಸಂಗದಲ್ಲಿ ಗಮನಿಸಿದ್ವಿ. ಮುಂದುವರೆದ ಭಾಗ. ಇಲ್ಲಿನ ಸನ್ನಿವೇಶವನ್ನು ವಿಶೇಷವಾಗಿ ಭಾವಿಸಿ ನೋಡಿದರೆ ನಮಗೆ ಈ ಮಾತಿನ ಮರ್ಮವನ್ನು ಅರಿಯುವುದು ಸಾಧ್ಯವಾಗುತ್ತದೆ. ಇಲ್ಲಿ ಶ್ರೀಮಾತೆಯವರು ಈ ಉದ್ಗಾರ ಮಾಡುತ್ತಿದ್ದಾಗ ಅವರ ಧ್ವನಿ ಅತ್ಯಂತ ಮಧುರವಾಗಿತ್ತು ಹಾಗೂ ಕರುಣೆಯಿಂದ ತುಂಬಿತ್ತು ಎನ್ನುವುದು ಅತ್ಯಂತ ಗಮನಾರ್ಹವಾದಂಥ ವಿಶೇಷ ವಿಶೇಷ ಅಂಶ ಅಂತ ಹೇಳ್ತಾರೆ. ಶ್ರೀಮಾತೆ ಹೇಳ್ತಾರಲ್ಲ, ಒಬ್ಬ ಭಿಕ್ಷುಕ ಬಂದು ಅಮ್ಮ ಭಿಕ್ಷೆ ಯಾಕ್ರಮ್ಮ ತಾಯಿ ಅಂತ ಕೂಗ್ದಂಥ ಸಂದರ್ಭದಲ್ಲಿ ಅದನ್ನು ಕೇಳಿ ಶ್ರೀಮಾತೆ ತಮ್ಮದೇ ಆದ ಭಾವದ ರಾಜ್ಯದಲ್ಲಿ ಇರ್ತಾರೆ ಶ್ರೀಮಾತೆಯವರು. ಅವ್ರು ಹೇಳ್ತಾರೆ, ಮೆಲ್ಲನೆ ಉದ್ಗರಿಸ್ತಾರೆ, ಇದೇನಿದು, ನಾನು ನನ್ನ ಅನಂತ ಕೈಗಳಿಂದ ಕೆಲಸ ಮಾಡ್ತಾ ಇದ್ರು ಕೆಲಸವನ್ನೇ ಮುಗಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ ಅಂತ ಆ ಮಾತು ಇದೆಯಲ್ಲ, ಅದು ಅತ್ಯಂತ, ಆ ಮಾತಿನ ಧ್ವನಿ ಇತ್ತಲ್ಲ, ಅದು ಅತ್ಯಂತ ಮಧುರವಾಗಿತ್ತು ಮತ್ತು ಕರುಣೆಯಿಂದ ತುಂಬಿತ್ತು ಎನ್ನುವಂಥದ್ದು ಬಹಳ ಗಮನಾರ್ಹವಾದಂಥ ವಿಶೇಷ ಅಂಶ ಅಂತ ಸ್ವಾಮಿ ಪುರುಷೋತ್ತಮಾನಂದಜಿ ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಅವರು ತಮ್ಮ ದೈವಿ ಭಾವದಲ್ಲಿ ಪ್ರಕಟಗೊಳ್ಳುವಾಗಲೆಲ್ಲ ಅವರ ಕಂಠಧ್ವನಿ ಅಲೌಕಿಕವಾಗಿರುತ್ತಿತ್ತು. ಅದು ಈ ಲೋಕದ ಧ್ವನಿಯಂತಿರಲಿಲ್ಲ ಎನ್ನುವುದು ಅದನ್ನು ಕೇಳುವ ಸೌಭಾಗ್ಯವಿದ್ದ ಅನೇಕ ಭಕ್ತರ ಅನುಭವವಾಗಿತ್ತು. ಸಾಮಾನ್ಯವಾಗಿ ಶ್ರೀಮಾತೆಯವರಲ್ಲಿ ದೈವಿ ಭಾವ ಪ್ರಕಟಗೊಳ್ಳುವಂಥ ಸಂದರ್ಭದಲ್ಲಿ ಅವರ ಆ ಕಂಠಧ್ವನಿ ಅನ್ನುವಂಥದ್ದು ಅದು ಲೌಕಿಕವಾಗಿರಲಿಲ್ಲ, ಅಲೌಕಿಕವಾಗಿರ್ತಿತ್ತು. ಅದು ಈ ಲೋಕದ ಧ್ವನಿ, ನಮ್ಮ ನಿಮ್ಮ ನಾವು ಮಾತಾಡ್ತೀವಿ, ನಮ್ಮ ಧ್ವನಿ ಒಂಥರ ಇರುತ್ತಲ್ಲ, ಆ ಥರ ಧ್ವನಿ ಶ್ರೀಮಾತೆಯವ್ರದ್ದು ಆಗಿರಲಿಲ್ಲ. ಅದನ್ನು ಕೇಳುವ ಸೌಭಾಗ್ಯವಿದ್ದ ಅನೇಕ ಭಕ್ತರ ಅನುಭವ ಆಗಿತ್ತು ಅಂತ ಹೇಳ್ತಾರೆ. ಇದು ಒಂದು ವಿಚಾರವಾದರೆ ಶ್ರೀಮಾತೆಯವರು ಈ ಮಾತನ್ನ ಹೇಳಿದ್ದು ಕಸ ಗುಡಿಸುವ ಕೆಲಸ ಮಾಡುತ್ತಿದ್ದಾಗ ಎನ್ನುವುದು ಮತ್ತೊಂದು. ಅಲ್ಲದೆ.